ಮನುಷ್ಯನ ಸೃಷ್ಟಿ ಮಾಡಿದ ಮೇಲೆ ದೇವರು ಅವನಿಗೆ ಕಾಣಿಸ್ಕೋಬಾರ್ದು, ಅವನ ಹತ್ರ ಮಾತಾಡಬಾರ್ದು ಅಂತ ನಿರ್ಧಾರ ಮಾಡ್ತಾನಂತೆ. ಸರಿ, ಎಲ್ಲಿ ಹೋಗಿರೋದು? ಪರ್ವತಗಳಲ್ಲಿ ಹ್ಮ್ ಮನುಷ್ಯ ಅಲ್ಲಿಗೆ ಬರ್ತಾನೆ. ಸಮುದ್ರದೊಳಗಡೆ ಮನುಷ್ಯ ಅಲ್ಲಿಗೂ ಬರ್ತಾನೆ. ಆಕಾಶದೊಳಗಡೆ ಮನುಷ್ಯ ಅಲ್ಲಿಗೂ ಬರ್ತಾನೆ. ಭೂಮಿ ಒಳಗಡೆ ಬಗದ್ಬಿಟ್ಟು ಅಲ್ಲಿಗೂ ಬಂದ್ಬಿಡ್ತಾನೆ. ಸರಿ, ಮನುಷ್ಯನ ಒಳಗಡೆನೆ ಇದ್ಬಿಟ್ರೆ ಮನುಷ್ಯ ಎಲ್ಲ ಕಡೆ ಹುಡುಕ್ತಾನೆ, ಆದ್ರೆ ಅವನೊಳಗಡೆ ಅವನು ಇಣುಕು ನೋಡ್ಕೊಳ್ಳೋದಿಲ್ಲ. ಇಣುಕು ನೋಡ್ಕೊಂಡಿದ್ದ ದಿವಸ ಸಿಗೋಣ, ಮಾತಾಡೋಣ ಅಂತ ಅನ್ಕೊಂಡು ಮನುಷ್ಯನ ಒಳಗಡೆ ಉಳಿದ್ಬಿಡ್ತಾನಂತೆ. ಯಾವತ್ತು ನಮ್ಮ ಒಳಗಡೆ ದೇವರಿದ್ದಾನೆ ಅಂತ ನಮಗೆ ಅರ್ಥ ಆಗುತ್ತೋ, ನಾವು ಹುಡುಕಿ ನೋಡ್ತೀವೋ, ದೇವ್ರ ನಮ್ಮ ಹತ್ರ ಮಾತಾಡ್ತಾನಂತೆ, ಅವನ್ನ ಅವ್ನು ತೋರಿಸ್ಕೊಳ್ತಾನಂತೆ. ದೇವರಿಗೂ ಮನುಷ್ಯನಿಗೂ ಇರೋದು ತಾಯಿ ಮಗು ಸಂಬಂಧ ಅಂತೆ. ಮಗುಗೆ ತಾಯಿ ಗರ್ಭದಲ್ಲಿರ್ಬೇಕಾದ್ರೆ ತಾಯಿ ಕಾಣೋದಿಲ್ಲ, ಆದ್ರೆ ಮಗುವಿನ ಇರುವಿಕೆ ತಾಯಿಗೆ, ತಾಯಿಯ ಇರುವಿಕೆ ಮಗುಗೆ ಗೊತ್ತಾಗ್ತಾನೆ ಇರುತ್ತೆ. ದೇವರು ನಮ್ಮೊಳಗಿದ್ದಾನೆ ಅಂತ ನಮಗೆ ಅರ್ಥ ಆಗಿದ್ದ ದಿವಸ ನಾವು ದೇವರ ಗರ್ಭದಲ್ಲಿದ್ದೀವಿ ಅಂತ ಸಹ ನಮಗೆ ಅರ್ಥ ಆಗುತ್ತೆ. ನಮ್ಮೊಳಗಿರೋ ದೇವರಿಗೆ ನೋವು ಆಗ್ಬಾರ್ದು ಅಂತ ನಾವು ನಡ್ಕೊಳ್ತಾ ಇರ್ಬೇಕಾದ್ರೆ ನಮ್ಗೇನಾದ್ರೂ ನೋವಾದ್ರೆ ತನ್ನ ಗರ್ಭದಲ್ಲಿರೋ ಮಗುಗೆ ನೋವು ಆಗ್ಬಾರ್ದು ಅಂತಲೂ ದೇವ್ರು ಯೋಚನೆ ಮಾಡ್ತಾನೆ. ಅದಕ್ಕೆ ಏನ್ ಮಾಡ್ಬೇಕು ಅವ್ನು ಮಾಡೇ ಮಾಡ್ತಾನೆ. ನಾವು ಅನ್ಕೊಂಡಂಗೆ ಜೀವನದಲ್ಲಿ ಎಲ್ಲ ನಡೀತಾ ಇದೆ ಅಂತಂದ್ರೆ ಒಳ್ಳೇದು, ಅನ್ಕೊಂಡಂಗೆ ನಡೀತಾ ಇಲ್ಲ ಅಂತಂದ್ರೆ ಇನ್ನೂ ಒಳ್ಳೇದು. ದೇವ್ರು ಅನ್ಕೊಂಡಿರೋ ಹಾಗೆ ನಡೀತಾ ಇದೆ ಅಂತ ಅರ್ಥ. ಅವಾಗ ದೇವ್ರು ಅನ್ಕೊಂಡಾಗಿರೋ ನಡೀತಾ ಇದೆ ಅಂತಂದ್ರೆ ನಾವು ಸರಿಯಾದ ದಾರಿಲಿ ಹೋಗ್ತಾ ಇದೀವಿ, ಸರಿಯಾದ ಜಾಗಕ್ಕೆ ಹೋಗ್ತಾ ಇದೀವಿ ಅಂತ ಅರ್ಥ. ನಂಬಿಕೆ ಇರಬೇಕು, ತಾಳ್ಮೆ ಇರಬೇಕು, ಅವನಿಗೂ ನಮಗೂ ಇರೋ ಸಂಬಂಧಗಳು ನಮಗ್ ತಿಳಿದಿರ್ಬೇಕು. ಯೋಚನೆ ಮಾಡಿ.